ಎಸ್, ಸದ್ಯಕ್ಕೆ ನಾನು J J J R Nagar ಹಾಗೆಯೇ ಚಾಮರಾಜಪೇಟೆ ರೆವೆನ್ಯೂ ಆಫೀಸಲ್ಲಿದ್ದೀನಿ. ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ಆಫೀಸಲ್ಲಿದ್ದೀನಿ. ಇಲ್ಲಿ ತಾವು ಗಮನಿಸ್ಬೋದು, ಬೀಗ ಹಾಕಿರುವಂಥದ್ದು, ಅಂದರೆ ಶಟರ್ಸ್ ಕ್ಲೋಸ್ ಆಗಿರುವಂಥದ್ದು ಸಂಪೂರ್ಣವಾಗಿ. ಇಲ್ಲಿ ಯಾವುದೇ ಅಧಿಕಾರಿಗಳಿಲ್ಲ, ಹಾಗೆಯೇ ಯಾವುದೇ ಒಂದು ಇನ್ಫಾರ್ಮೇಷನ್ ಇರಬೇಕು, ಯಾವುದಾದ್ರೂ ನೋಟಿಸ್ ಆದರೂ ಹಾಕಿರ್ಬೇಕು ಅಟ್ಲೀಸ್ಟ್. ಇಲ್ಲಿ ಬಂದಂಥ ಏನು ಜನಸಾಮಾನ್ಯರು ಏನು ಬರ್ತಾರೆ ಈ ಒಂದು ಆಫೀಸ್ಗೆ, ಏನು ವಿಸಿಟ್ಗೆ, ಅವರ ಅವ್ರದ್ದೇ ಆದಂಥ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಬರ್ತಾರೆ, ಸಮಸ್ಯೆಗಳನ್ನ ಇಟ್ಕೊಂಡು ಬರ್ತಾರೆ. ಯಾವುದೇ ಒಂದು ರೀತಿಯಲ್ಲಿ ಅವರ ಸಮಸ್ಯೆಗಳನ್ನು ಅಥವಾ ಅವರ ವಿಚಾರವನ್ನು ಕೇಳೋಕೆ ಒಬ್ಬರೂ ಇಲ್ಲ ಇಲ್ಲಿ. ಒಟ್ಟಾರೆ ಏನು ಇವತ್ತು ಸೋಮವಾರ, ಈಗ ಸಮಯ ಸರಿಯಾಗಿ ಮೂರು ನಾಲ್ಕು ಗಂಟೆಗೆ ಐದು ನಿಮಿಷ ಬಾಕಿ ಇರುವಂಥದ್ದು. ಈ ಸಮಯದಲ್ಲಿ ಅಂದರೆ ಐದೂವರೆವರೆಗೆ ಕಾರ್ಯನಿರ್ವಹಿಸಬೇಕಾದಂಥದ್ದು. ಏನು ಮೂರು ಮೂರು ಗಂಟೆಯಿಂದ ಐದೂವರೆವರೆಗೆ ಏನು ಸಾರ್ವಜನಿಕರಿಗೆ ಅವಕಾಶ ಇದೆ, ಏನು ಈ ಒಂದು ಸಂಬಂಧಪಟ್ಟಂತಹ ಇಲಾಖೆಗೆ ಬರೋಕೆ ಅನ್ನುವಂಥ ಏನು ಮಾಹಿತಿಯನ್ನು ನೀಡಿರ್ತಾರೆ. ಆದರೆ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಬಾಗಿಲು ಹಾಕಿರುವಂಥದ್ದು. ಸೊ ಎಷ್ಟೋ ದೂರದಿಂದ ಬರುವಂತಹ ಏನು ಸಾರ್ವಜನಿಕರಿಗೆ ಇದು ಸಮಸ್ಯೆಯನ್ನು ಉಂಟು ಮಾಡ್ತಾ ಇರುವಂಥದ್ದು. ಸೊ ಒಟ್ಟಾರೆಯಾಗಿ ಏನು ಇಲ್ಲಿ ಒಂದು ಒಂದು ಇನ್ಫಾರ್ಮೇಷನ್ಗಾದ್ರೂ ಒಂದು ನೋಟಿಸ್ ಹಾಕಬೇಕಿತ್ತು, ನೋಟಿಸ್ ಯಾವುದು ಇಲ್ಲ, ಬೀಗವನ್ನು ಹಾಕಿರುವಂಥದ್ದು. ಸೊ ಇದು ಎಲ್ಲೋ ಒಂದು ಕಡೆ ಕರ್ತವ್ಯ ಲೋಪ ಎದ್ದು ಕಾಣ್ತಾ ಇರುವಂಥದ್ದು. ಇಲ್ಲಿ ನಗರ ಇಲಾ ನಗರ ಪಾಲಿಕೆಯ ಏನು ಆಯುಕ್ತರಾಗಿರುವಂತಹ ರಾಜೇಂದ್ರ ಚೋಳನ್ ಅವರು ಇದ್ರ ಬಗ್ಗೆ ಗಮನ ವಹಿಸಬೇಕು, ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ಳಬೇಕು. ಯಾಕೆಂದ್ರೆ ಬಂದಂಥ ಸಾರ್ವಜನಿಕರಿಗೆ ಇದು ಸಮಸ್ಯೆ ಆಗುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಈಗ ಕಾಣ್ಬೋದು ತಾವು ಇಲ್ಲಿ ನೋಡಿದ್ರೆ ಎರಡು ಕಡೆನೂ ಕೂಡ ಏನು J J J R Nagar ಹಾಗೆಯೇ ಚಾಮರಾಜಪೇಟೆ ಎರಡು ಏನೋ ಇದಕ್ಕೂ ಕೂಡ ಏನು ಆಫೀಸ್ಗೂ ಕೂಡ ಬೀಗವನ್ನು ಹಾಕಿರುವಂಥದ್ದು. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಮಮತಾ ಅಂತ.
ಎಲ್ಲಿಂದ ಬಂದಿರೋ ತಾವು?
ನಾವು ಗವಿಪುರಂ.
ಓಕೆ, ಈಗ ಬಂದಿದ್ರಿ ಕಂದಾಯ ಇಲಾಖೆಗೆ, ಸಂಬಂಧಪಟ್ಟ ಅಧಿಕಾರಿಗಳಿಲ್ಲ, ಟೋಟಲ್ ಆಗಿ ಯಾರು ಇಲ್ಲ, ಬಾಗ್ಲಾಕಿ ಹೋಗ್ಬಿಟ್ಟಿದ್ದಾರೆ.
ಹೌದು. ಜೊತೆಗೆ ರೆಸ್ಪಾನ್ಸ್ ಇಲ್ಲಿ ಬೋರ್ಡ್ ಸತ ಇಲ್ಲ, ನಾವು ಮೀಟಿಂಗ್ ಹೋಗಿದ್ದೀವಿ ಅಂತ ಪಬ್ಲಿಕ್ಗೆ ಹೇಗೆ ಗೊತ್ತಾಗುತ್ತೆ?
ಅದೇ ಹೇಗೆ ಗೊತ್ತಾಗುತ್ತೆ ಅಲ್ವಾ? ಅದೇ
ಹಾಂ, ಇನ್ ಬಿಫೋರ್ ಅಡ್ವಾನ್ಸ್ ಆಗಿ ಮೆಸೇಜ್ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಆಗದೆ ಇದ್ರೆ ಪಬ್ಲಿಕ್ ಬಂದು ಬಂದು ಹೋಗೋಕೆ ಸಾಧ್ಯನಾ ದಿನ?
ಅದೇ ಒಂದು ಪತ್ರಿಕಾ ಪ್ರಕಟಣೆ ಇಲ್ಲ, ಏನಿಲ್ಲ. ಓಕೆ, ಎಮರ್ಜೆನ್ಸಿಗೆ ಅಟ್ಲೀಸ್ಟ್ ಒಂದು ಏನು ಹೊರಗಡೆನಾದ್ರೂ ಒಂದು ಬೋರ್ಡ್ ಹಾಕಿ ಹೋಗ್ಬೇಕಿತ್ತು.
ಸೆಕ್ಯೂರಿಟಿ ಹೇಳ್ತಾರೆ ಸರ್, ಎಷ್ಟು ಜನಕ್ಕೆ ಅವರು ಹೇಳ್ತಾರೆ ಸೆಕ್ಯೂರಿಟಿ.
ಕರೆಕ್ಟ್,
ನೋಟಿಸ್ ಹಾಕಬೇಕು, ಬಿಫೋರ್ ನೋಟಿಸ್ ಹಾಕಬೇಕು, ಇಲ್ಲ ಪೇಪರಲ್ಲಿ ಹಾಕಿ ಈ ಥರ ಮೀಟಿಂಗು ಅಂತ.
ಎಸ್, ಪತ್ರಿಕಾ ಪ್ರಕಟಣೆ ಇರಬೇಕು, ಆದ್ರೆ ಎಮರ್ಜೆನ್ಸಿ ಮೀಟಿಂಗ್ ಅಂದ್ರೆ ಅಟ್ಲೀಸ್ಟ್ ಒಂದು ನೋಟಿಸ್ ಆದ್ರೂ ಅಂಟಿಸ್ಬೋದಿತ್ತು.
ಹೌದು, at least one or two persons ಇರಬೇಕು ಸರ್ ರೆಸ್ಪಾನ್ಸು ಆಫೀಸ್ ಅಂದಮೇಲೆ.
ಹ್ಮ್ ಹೌದು.
ನಾವು ಟೂ ಮಂತ್ಸಿಂದ ಮ್ಯೂಟೇಷನ್ಗೆ ತಿರುಗ್ತಾ ಇದ್ದೀವಿ, ನಮಗೆ ಕೆಲಸ ಆಗ್ತಿಲ್ಲ.
ಹ್ಮ್
ಬೆಂಗಳೂರು ಒನ್ನಲ್ಲಿ ಮಾಡಿಸಿದ್ವಿ, ಇನ್ನೊಂದು ಬೆಂಗಳೂರು ಬೇರೆ ಕಡೆ ಇನ್ನೊಂದು ಕಡೆ ಮಾಡಿಸಿದ್ವಿ, ಆದರೆ ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ಇದ್ದಾರೆ.
ಹ್ಮ್ ಓಕೆ, ಸೊ
ಯಾರನ್ನ ಹೋಗಿ ಯಾರು ರೆಸ್ಪಾನ್ಸ್ ಈಗ ಇದಕ್ಕೆ?
ಕಳೆದ ಎರಡು ತಿಂಗಳಿಂದ ಓಡಾಡ್ತಿದ್ದೀರಾ ನೀವು?
ಹೌದು ಸರ್, ಬೇಗ ತೋರಿಸ್ತೀನಿ ನೋಡಿ ಸರ್.
ಹ್ಮ್ ಹ್ಮ್
ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಿಲ್ಲ, ಇಲ್ಲ ಪ್ರೋಸೆಸ್ಸಲ್ಲಿದೆ ಅಂತ ಹೇಳ್ತಿಲ್ಲ.
ಹ್ಮ್.
ನೀವು ಅಲ್ಲೇ ಆನ್ಲೈನಲ್ಲಿ ನೋಡ್ಕೊಳ್ಳಿ. ಎ ಆರ್ ಒ ಇಲ್ಲ ಅಂತಾರೆ, ಇಲ್ಲ ಆರ್ ಐ ಇಲ್ಲ ಅಂತಾರೆ, ಏನೋ ಒಂದು ಸಮಸ್ಯೆ ಇದ್ದೇ ಇದೆ ಸರ್. ಈ ಥರ ಏನಕ್ಕೆ ಸರ್? ಈ ಗೌರ್ಮೆಂಟ್ ಸರಿ ಇಲ್ಲ ಫಸ್ಟ್ ಆಫ್ ಆಲ್.